ಮುಂಬರುವ Vibrant Gujarat ಗ್ಲೋಬಲ್ ಶೃಂಗಸಭೆಯ ಪೂರ್ವಭಾವಿಯಾಗಿ ರಾಜ್ಯದ petrochemical ವಲಯವನ್ನು ಕೇಂದ್ರೀಕರಿಸುವ ಕಾರ್ಯಕ್ರಮವನ್ನು ನಾಳೆ ಭರೂಚ್ನಲ್ಲಿ ಆಯೋಜಿಸಲಾಗಿದೆ. ಭಾರತದ ರಾಸಾಯನಿಕ ಮತ್ತು petrochemical ರಫ್ತಿನಲ್ಲಿ ಅತ್ಯಧಿಕ ಪಾಲನ್ನು ಹೊಂದಿರುವ ಗುಜರಾತ್ ವಿಶೇಷ ರಾಸಾಯನಿಕಗಳ ವಲಯದಲ್ಲಿ ದೇಶದ ಕೇಂದ್ರವಾಗಿ ಹೊರಹೊಮ್ಮುತ್ತಿದೆ. ಮುಂಬರುವ event Future Chem Gujarat Vibrant Gujarat ಶೃಂಗಸಭೆಯ ಪೂರ್ವದಲ್ಲಿ ಭವಿಷ್ಯದ ಉಪಕ್ರಮಗಳನ್ನು ಚರ್ಚಿಸಲು ನೀತಿ ನಿರೂಪಕರು, ಅಭ್ಯಾಸಕಾರರು ಮತ್ತು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಶಿಕ್ಷಣ ತಜ್ಞರನ್ನು ಒಟ್ಟುಗೂಡಿಸಲಿದೆ. ಈವೆಂಟ್ ಮುಂಬರುವ ವಿಭಾಗಗಳಲ್ಲಿನ ಸುಸ್ಥಿರತೆ, ಡಿಕಾರ್ಬನೈಸೇಷನ್ ಮತ್ತು ಬೆಳವಣಿಗೆಯ ಸುತ್ತ ಕೇಂದ್ರೀಕೃತವಾಗಿರುತ್ತದೆ. ಇದಲ್ಲದೆ ಇವೆಂಟ್ನಲ್ಲಿ ಉದ್ಯಮ ಸಂಬಂಧಿತ ಪರಿಹಾರಗಳು ಮತ್ತು ಸೇವೆಗಳನ್ನು ಸ್ಟಾರ್ಟ್ಅಪ್ಗಳು ಮತ್ತು ವ್ಯಾಪಾರ ನಾಯಕರು ಪ್ರದರ್ಶಿಸುತ್ತಾರೆ. ಈ ನಿರ್ಣಾಯಕ ವಲಯವು ರಾಷ್ಟ್ರವ್ಯಾಪಿ ಸುಮಾರು 2 ಮಿಲಿಯನ್ ಉದ್ಯೋಗಗಳನ್ನು ಸೃಷ್ಟಿಸಿದೆ. ಭಾರತದಲ್ಲಿ 94.6 ಬಿಲಿಯನ್ US dollar ರಾಸಾಯನಿಕ ಉದ್ಯಮದಲ್ಲಿ 2017-18ರಲ್ಲಿ 31.5 ಶತಕೋಟಿ US dollar ಗುಜರಾತ್ನ ಕೊಡುಗೆಯಾಗಿದೆ. ಅದೇ ರೀತಿ 137 ಬಿಲಿಯನ್ US dollar ಒಟ್ಟು ಕೋಕ್ ಮತ್ತು ಪೆಟ್ರೋಲಿಯಂ ಉದ್ಯಮದಲ್ಲಿ 50.8 ಶತಕೋಟಿ US dollar Gujarat ಕೊಡುಗೆಯಾಗಿದೆ. ಭಾರತದ ಒಟ್ಟು ರಾಸಾಯನಿಕ ಮತ್ತು petrochemical ರಫ್ತಿನ ಶೇಕಡಾ 41ರ ಪಾಲನ್ನು ಗುಜರಾತ್ ಹೊಂದಿದೆ. ಇದು ಕ್ರಮವಾಗಿ ಭಾರತದ ಒಟ್ಟು 5% ಮತ್ತು ಗುಜರಾತ್ನ ಒಟ್ಟು ರಫ್ತಿನ ಶೇಕಡಾ 27ರಷ್ಟಿದೆ. ರಾಜ್ಯವು ನಾಲ್ಕು ಸಂಸ್ಕರಣಾ ಸಂಕೀರ್ಣಗಳನ್ನು ಹೊಂದಿದ್ದು, ವಾರ್ಷಿಕ 102 ಮಿಲಿಯನ್ ಟನ್ಗಳಷ್ಟು ಸಂಯೋಜಿತ ಸಾಮರ್ಥ್ಯ ಹೊಂದಿದೆ. US, China, Brazil, UAE, Germany, Indonesia, UK, Netherlands, ದಕ್ಷಿಣ ಆಫ್ರಿಕಾ ಮತ್ತು ಬೆಲ್ಜಿಯಂ ಅಗ್ರ 10 ರಫ್ತು ತಾಣಗಳಾಗಿವೆ.